ಕೂತ್ಕೊಳ್ರಿ ನೀವು ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ ಕೂತ್ಕೊಳ್ಳಿ ಮಂತ್ರಿಗಳ ನಿಮ್ನು ದೇವೇಗೌಡ್ರಿ ಎಕ್ಸ್ಪೆಲ್ ಮಾಡಿದಾರಲ್ಲ ಈಗ ಯಾಕೆ ದುಡ್ಡು ತೊಂದರೆ ಆಗಿದೆ ಅಂತಂದ್ರೆ ಗೊತ್ತಾಯ್ತ ಸುರೇಶ್ ಗೌಡ ತಿಳ್ಕೊ ನೀನು ಸ್ವಲ್ಪ ಯಾರ್ಯಾರ ಎಕ್ಸ್ಪೆಲ್ ಮಾಡ್ತಾರ ಅವ್ರ ಮುಖ್ಯಮಂತ್ರಿಗಳ ಹಾಕ್ತಾರ ಒಂದು ಹೊಸ ಪಕ್ಷ ಮಾಡ್ಲಿ ಪಪ್ಪ ಅವ್ರು ಮುಖ್ಯಮಂತ್ರಿಗಳ ತಮ್ಮದು ಕೊನೆಯ ಅವಧಿ ಇದೆ ಮುಂದಂತ್ರ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಹೇಳಿಬಿಟ್ಟಿ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ನೀವು ಹಿಂದೂ ವಿರೋಧಿಗಳಲ್ಲ ಬಿಟ್ಟು ಹೋಗಿದಾಗ ನೀವು ಜನತಾ ದಳಇದ್ರಲ್ಲ ಸರ್ಕಾರ ಅವಾಗ ಎಷ್ಟು ವರ್ಷಾ ಬಿಟ್ಟು ಅವಾಗ ಎಷ್ಟು ವರ್ಷಾ ಬಿಟ್ಟು ನಾನು ಬಿಟ್ಟು ಹೋಗಿದಾಗ ನಾನು 2013 ರಿಂದ 18 ರವರೆಗೆ ಇನ್ನು ಬಮ್ಮಾಯ ಅವರು ಪ್ರಾವಿಷನ್ ಇತ್ತು 25000 ಕೋಟಿ ನಿಮಗೆ ಕೆಎಂ ಪ್ರಾವಿಷನ್ ಇತ್ತು ಬಿಟ್ಟು ಹೋಗ್ರು ನಿಮಗೆ ಇಲ್ಲ ಇಲ್ಲ ನೋಡಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ನಾನು ಮುಖ್ಯಮಂತ್ರಿ ಆಗಿದ್ದೆ ಹಣಕಾಸು ಮಂತ್ರಿ ಅದು ಒಂದು ಸುವರ್ಣ ಯುಗ ಸುವರ್ಣ ಯುಗ ಆ ಹದಿಮೂರು ಐದು ವರ್ಷ ಇತ್ತಲ್ಲ ಅವಧಿ ಆಗ ದುಡ್ಡಿಗೆ ತೊಂದರೆನೇ ಇರಲಿಲ್ಲ ಈಗ ಯಾಕೆ ದುಡ್ಡಿಗೆ ತೊಂದರೆ ಆಗಿದೆ ಅಂತಂದ್ರೆ ಒಂದು ಇವರು ದುಡ್ಡಿಲ್ದೇನೆ ಮಂಜೂರು ಮಾಡದ್ದು ಬಿಲ್ಗಳನ್ನು ಬಿಟ್ಟು ಹೋದದ್ದು ಎರಡನೇದು ಎರಡನೇದು ಇವರು ಬಿಲ್ ಪೇ ಮಾಡಿಬಿಟ್ಟಿದ್ರೆ ಅಥವಾ ರೀಸನಬಲ್ ಆಗಿ ಇಟ್ಬಿಟ್ಟಿದ್ರೆ ನಮಗೆ ತೊಂದರೆ ಆಯ್ತು ಇರಲಿಲ್ಲ ರೀಸನಬಲ್ ಇಡ್ಲೇ ಇಲ್ಲ ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಮ್ ಎಲ್ ಎಗಳಿಗೂ ಬರೆದು ಕೊಡೋದೆ ರೂಲಿಂಗ್ ಪಾರ್ಟಿ ಅವರಿಗೆ ಬರೆದ್ಕೊಡೋ ಗೊತ್ತಾಯ್ತಾ ಸುರೇಶ್ ಗೌಡ ತಿಳ್ಕೊ ನೀನು ಸ್ವಲ್ಪ ಸರ್ ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಪನಿಶ್ಮೆಂಟ್ ಹೇಳ್ತಿದ್ದಿಲ್ಲ ಬದಾಮಿ ಎಲ್ಲಾರು ಕೊಟ್ಟಾರಲ್ಲ ನಮ್ಮ ಬಾದಾಮಿ ಬಾದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರೆ ನಮಗೂ ಕೂತ್ಕೊಳ್ಳಿ ರೀ ನೀವು ನೀವು ಎಕ್ಸ್ಪೆಲ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೆಲ್ ಆದ್ರೆ ಏನು ಸರ್ ಅದಕ್ಕೆ ನೀವು ಯಾಕೆ ಬೈತೀರಾ ಅಲ್ಲ ಅವ್ರು ಅವರು ಸರ್ ಅವ್ರು ಎಕ್ಸ್ಪೆಲ್ ಆಗಿ ನೀವು ಯಾಕೆ ಬೈತೀರ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೆಲ್ ಅವ್ರು ಶಾಸಕರ ಶಾಸಕರಾದಾರೆ ಮಂತ್ರಿಗಳ ನಿಮ್ಮನು ದೇವೇಗೌಡ್ರು ಎಕ್ಸ್ಪೆಲ್ ಮಾಡಿದ್ರಲ್ಲ ನಮ್ಮನು ಎಕ್ಸ್ಪೆಲ್ ಮಾಡಿದ್ರಿ ಸರ್ ದೇವೇಗೌಡ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರ ಅವ್ರು ಮುಖ್ಯಮಂತ್ರಿಗಳೇ ಹಾಕ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿ ಆಗದು ನೀವು ಯಾವ ಪಾರ್ಟಿ ಆಗದು ಬಿಜೆಪಿಯಿಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ ಈಗ ಇತ್ನಾಳ್ ಏ ಒಂದು ಹೊಸ ಪಕ್ಷ ಮಾಡಲಿ ಪಪ್ಪ ಅವ್ರು ಸನ್ಮಾನ ಅಧ್ಯಕ್ಷರೇ ನಾವು ಪಕ್ಷದ ಹೆಸರು ಹೇಳಿ ನಾವು ನಾನ್ ಪಾ ನಾನ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದಿಂದ ಏನಾರು ಈ ಬಿ ಜೆ ಪಿಗೆ ನುಕ್ಸಾನ ಆಗಬಾರ್ದು ಅಂಜಲಕತ್ತೀವಿ ನಿಮಗೆ ಲಾಭ ನಮಗೆ ಆಗಿಗಿತ್ತಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದ್ರ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಓಟ್ ಸನ್ಮಾನ್ಯ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ಎಲ್ಲ ಜನ ಬಹಿರಂಗವಾಗಿ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು ಓಟ್ ಬೇಡದೇ ಅದ್ರಾಗೋಟ್ ಬೇಡ ಏನು ಅದಕ್ಕೇನು ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರ್ದು ಬಿಡೇ ಇಲ್ಲ ಆಯ್ತು ಸರ್ ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದೂ ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ನೀವು ಸೋ ಪೂರ್ಣವಾಗಿ ಸೋಲ್ತೀರಿ